What's your routine? ಅಂದರೆ ಎವ್ರಿ ಡೇ ರುಟೀನ್ ಹೇಗಿರೋದು ನಿಮ್ಮದು?
Every day routine is to find a producer for my film. ಇದು ಫಿಕ್ಸ್ಡ್. ಅದು ಬಿಟ್ಟು ಬೇರೆ ಏನಾದ್ರು ಟೈಮ್ ಸಿಕ್ತು ಅಂದ್ರೆ ಬೇರೆ ಎಲ್ಲ ಆಗುತ್ತೆ.
ಹ್ಞೂ.
ಈಗ ಆಕ್ಚುಲಿ ಫುಲ್ ಕಂಪ್ಲೀಟ್ ನನ್ನ ಟೈಮ್ ಲೈನ್ನ ನಾನು ಕಂಪ್ಲೀಟಾಗಿ ಚೇಂಜ್ ಓವರ್ ಮಾಡಕ್ ನೋಡ್ತಾ ಇದ್ದೀನಿ. ಬೆಳಗ್ಗೆ ಬೇಗ ಎದ್ದು.
ಅಲ್ಲ, why am asking you is that ಈಗ ಏನು ವರ್ಕ್ ಇಲ್ಲದೆ ಇದ್ದಾಗ ಒಂದು ರುಟೀನ್ ಮೇಂಟೈನ್ ಮಾಡೋದಿದೆಯಲ್ಲ, ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಅದು.
ಹೌದು,
ಇವಾಗ ಸಿನಿಮಾ ಶೂಟಿಂಗ್ ಹತ್ರದಲ್ಲಿದೆ ಅಂತಂದಾಗ ಸಡನ್ನಾಗಿ ಇದು ಯುದ್ಧ ಕಾಲ ಶಸ್ತ್ರಾಭ್ಯಾಸ ಅಂತ ಆಗ್ಬಿಡುತ್ತೆ.
ಹಾಂ, ಅದು ಹಾಂ, ಈ <laughs> ಹಾಗೆ ಅದು ಯಾವಾಗಲೂ ಹಾಗೆ, ಯಾವಾಗಲೂ ಹಾಗೆ.
ಹಾಂ,
ಸಿ, ಒಂದು ನಾನು ಒಂದು ಸ್ವಲ್ಪ ಇನ್ ಟರ್ಮ್ಸ್ ಆಫ್ ವರ್ಕೌಟ್ ನನ್ನ ಡಿಸಿಪ್ಲಿನ್ ಒಂಚೂರು ಕಡಿಮೆನೇ ಇದೆ.
ಓಕೆ.
ಸೊ ನನಗೆ ತುಂಬ ಈಸಿ ಅನ್ಸೋದು ಮಾರ್ಷಲ್ ಆರ್ಟ್ಸ್ ಮಾಡೋದು.
ಹ್ಞೂ, ಕಲ್ತಿದ್ದೀರಾ ನೀವು?
ಕರ್ಲಕಟ್ಟೈ ಕಲ್ತಿದ್ದೀನಿ, ಮಿಕ್ಸ್ ಮಾರ್ಷಲ್ ಆರ್ಟ್ಸ್ ಕಲ್ತಿದ್ದೀನಿ.
ಓ ಓಹೋ,
ಅದಾದ್ಮೇಲೆ ಕರ್ಲಕಟ್ಟೈ ಅಂತ ಒಂದು ಆರ್ಟ್ ಫಾರ್ಮ್ ಇದೆ. ಆಮೇಲೆ ಅದು
ಯಾವ ಯೂಸ್ ಮಾಡಿದ್ದೀರಾ MMAನ ಎಲ್ಲರೂ?
ಇಲ್ಲ ಅಂತ ಪರಿಸ್ಥಿತಿ ಬಂದಿಲ್ಲ.
ಆಸೆ ಇದೆಯಾ?
ಅಯ್ಯೋ, ಸಿಕ್ಕಾಪಟ್ಟೆ ಸಲ ಅನ್ಸ್ಬಿಟ್ಟಿದೆ ಮಗನ್ ಹಾಕೊಂಡು ಹೊಡೆದ್ಬಿಟ್ರೆ.
ಯಾರು ನೋಡಿದಾಗ ಒಬ್ರಿಗೂ ಯಾವ್ದಾರು ಒಂದು ಅಂದರೆ ಹೆಸರು ಹೆಸರು ಬೇಡ, ಯಾವ್ದಾರು ಒಂದು ಸಂದರ್ಭ ಎಕ್ಸ್ಪ್ಲೈನ್ ಮಾಡ್ಬೋದಾ?
ಹಾಂ,
ಒಂದು ಸಲ ಹಿಂಗೆ ನೋಡ್ಕೋಬೇಕು ಇವ್ರನ್ನ ಅಂತ.
ಕೆಲವು ಸಲ ಹಿಂಗೆ ಹಿಂಗೆ ನರೇಷನ್ ಮಾಡ್ತಿರ್ಬೇಕಾದ್ರೆ ಒಬ್ರು ಹಿಂಗೆ
ಹ್ಞೂ,
ಸೋ ಕಾಲ್ಡ್ ಪ್ರೊಡ್ಯೂಸರ್ ಅವ್ರ ಇನ್ವೆಸ್ಟರ್ ಅಂತ ಹಿಂಗೆ ಮಲ್ಕೊಂಡು ಹಿಂಗೆ ಕಾಲಲ್ಲಿ ಆಡಿಸ್ಕೊಂಡು ಆಮೇಲೆ ಮೆಸೇಜ್ ಮಾಡ್ಕೊಂಡು, ಹಾಂ ಕೇಳಿಸ್ಕೊತೇನೆ, ಹೇಳಿ ಕೇಳಿಸ್ಕೊತೇನೆ ಹೇಳಿ ಹಾಗೆಲ್ಲ ಹೇಳ ನಿಜವಾಗ್ಲೂ ತೊಗೊಂಡು ಹಾಗೆ ದಬ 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 ಅಂತ ಹೊಡೆದು ಬಿಡೋಣ ಅನ್ಸುತ್ತೆ.
ಬಟ್ ಶಪಥಾಗಿದ್ದೀನಿ
ಅನ್ಫಾರ್ಚುನೇಟ್ಲಿ ಮಾಡೋಕ್ಕಾಗಲ್ಲ, ಶಪಥಾಗಿದ್ದೀವಿ, ಸೊ ಬಿಟ್ಬಿಟ್ಟು. ಈಗ ನನ್ನ ಫ್ರೆಂಡ್ ಒಬ್ಬ ಸಾರ್ಟ್ ಆಫ್ ಕ್ಯಾಲಸ್ಥೆನಿಕ್ಸ್ ಬೇಸ್ಡ್ ಫ್ರೀ ಸ್ಟೈಲು, ಅಂದರೆ completely body based, ಹಾಂ, ಟ್ವಿಸ್ಟ್ ಮಾಡೋದು, ಟರ್ನ್ ಮಾಡೋದು, ಜಂಪ್ ಮಾಡೋದು, ಕಿಕ್ಸು, ಸೊ ಈ ಥರದ್ದು ಬೇಸ್ಡ್ ಹೇಳ್ಕೊಡ್ದೆ.
ಅಂದರೆ okay. ಹ್ಞೂ,
Started it.
so every day practicing it ಅವ್ರು ಹೇಗೆ ಅಂತ?
ಹಾಂ, ಎವ್ರಿ ಡೇ, ಅಂದರೆ ಟೈಮ್ ಸಿಕ್ಕರೆ ಎವ್ರಿ ಡೇ.
ಟೈಮ್ ಸಿಕ್ಕರೆ.
ಆ್ಯಕ್ಚುಲಿ ಎವ್ರಿ ಡೇ ಮಾಡಬೇಕು. ಎರಡೆರಡು ಸಲ ಪ್ರಾಕ್ಟೀಸ್ ಮಾಡೋಣ ಅಂತೆಲ್ಲ ಡಿಸ್ಕಸ್ ಮಾಡಿಕೊಂಡು ಈಗ ನಾನು ಒಂದೂವರೆ ತಿಂಗಳಿಂದ ಒಂದಿನಾನು ಹೋಗೇ ಇಲ್ಲ.
ಹ್ಞೂ.
ಬರೀ ಈ ಥರದ ಮೀಟಿಂಗ್ಗಳು ನಡೀತಾ ನನ್ನ ನೆಕ್ಸ್ಟ್.